ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಇಲ್ಲಿವರೆಗೂ ಯಾರು ಈ ರೀತಿ ಮಾಡಿರ್ಲಿಲ್ಲ. ಆದ್ರೆ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ತಾವು ಇರೋ ರೂಮ್ ನ ದೃಷ್ಟಿ ತೆಗೆಯೋ ಕೆಲಸ ಮಾಡಿದ್ದಾರೆ. ಇದರಿಂದ ಮನೆಯಲ್ಲಿ ಚರ್ಚೆಗಳು ಆಗಿದೆ. ಇದನ್ನ ಗಮನಿಸಿದ ಕಿಚ್ಚ ಸುದೀಪ್ ಭಾನುವಾರದ ಸಂಚಿಕೆಯಲ್ಲಿ ಸ್ಪರ್ಧಿಗಳಿಗೆ ಒಂದು ಕೆಲಸ ಕೊಟ್ಟಿದ್ದಾರೆ. ಅದು ವೀಕ್ಷಕರ ಆಸೆನೂ ಆಗಿದೆ. ಅದೇನು ಅನ್ನೋದು ಇಲ್ಲಿದೆ ನೋಡಿ. ದೊಡ್ಡ ಮನೆಯಲ್ಲಿ ಕಿಚ್ಚ ಕೊಟ್ಟ ಕೆಲಸ ಇದೆ ನೋಡಿ. ಮನೆಯಲ್ಲಿರೋ ಜಾಹ್ನವಿ ಮತ್ತು ಅಶ್ವಿನಿ ಗೌಡ ದೃಷ್ಟಿ ತೆಗೆಯೋ ಕೆಲಸ ಮಾಡಿದ್ದಾರೆ. ಹಾಗಾಗಿ ಕಿಚ್ಚ ಸುದೀಪ್ ಮನೆಯ ಮಂದಿ ಪರಸ್ಪರ ದೃಷ್ಟಿ ತೆಗೆಯೋ ಕೆಲಸ ಮಾಡ್ಲಿ ಅಂತಲೂ ಹೇಳಿದ್ದಾರೆ. ಹಾಗಾಗಿಯೇ ಕುಂಬಳಕಾಯಿ ಮತ್ತು ಲಿಂಬೆ ಹಣ್ಣುಗಳು ಮನೆ ಒಳಗೆ ಬಂದಿವೆ. ಆದ್ರೆ ಇದು ಕಿಚ್ಚನ ಆಸೆ ಅಂತೂ ಅಲ್ವೇ ಅಲ್ಲ. ಈಗಾಗಲೇ ಹೇಳಿದಂತೆ ವೀಕ್ಷಕರ ಆಸೆಯನ್ನೇ ಕಿಚ್ಚ ಸುದೀಪ್ ಇಲ್ಲಿ ಮಾಡಿಸಿದ್ದಾರೆ. ಕಿಚ್ಚ ಸುದೀಪ್ ತಮ್ಮ ಶೋದ ವೀಕ್ಷಕರ ಪ್ರತಿ ವಿಷಯವನ್ನ ಗೌರವಿಸ್ತಾರೆ. ಅದನ್ನ ದೊಡ್ಡ ಮನೆ ಒಳಗೆ ಇರೋ ಸ್ಪರ್ಧಿಗಳಿಗೂ ತಿಳಿಸ್ತಾರೆ. ಅದೇ ರೀತಿನೇ ಇದೀಗ ಸುದೀಪ್ ವೀಕ್ಷಕರ ಆಸೆಯನ್ನ ದೊಡ್ಡ ಮನೆಯ ಮಂದಿಗೆ ಹೇಳಿದ್ದಾರೆ. ಮನೆಯ ಒಳಗೆ ಇರೋರು ಪರಸ್ಪರ ದೃಷ್ಟಿ ತೆಗೆದುಕೊಳ್ಳಬೇಕು ಅನ್ನೋದು ವೀಕ್ಷಕರ ಆಸೆ ಆಗಿದೆ. ಹಾಗಾಗಿ ನೀವು ದೃಷ್ಟಿ ತೆಗೆದುಕೊಳ್ಳಿ ಅಂತಲೇ ಹೇಳಿದ್ದಾರೆ. ಹಾಗಾಗಿ ಮನೆಯ ಮಂದಿ ಪರಸ್ಪರ ದೃಷ್ಟಿ ತೆಗೆದುಕೊಂಡಿದ್ದಾರೆ. ರಕ್ಷಿತಾ ಶೆಟ್ಟಿಯ ದೃಷ್ಟಿಯನ್ನ ಜಾಹ್ನವಿ ತೆಗೆದಿದ್ದಾರೆ. ಹಾಗೆ ದೃಷ್ಟಿ ತೆಗೆಯುವಾಗ ರಕ್ಷಿತಾ ಶೆಟ್ಟಿ ಮಾತು ಹೇಳ್ತಾರೆ, ನೀವು ಹಾಗೆ ಸುಮ್ನೆ ದೃಷ್ಟಿ ತೆಗೆಯಬೇಡಿ, ನೀವು ರೂಮಲ್ಲಿ ನನ್ನ ಹೆಸರು ಹೇಳ್ಕೊಂಡು ಏನೆಲ್ಲ ಮಾಡಿದ್ದೀರೋ ಹಾಗೇನೆ ಮಾಡಿ ಅಂತಲೇ ರಕ್ಷಿತಾ ಹೇಳ್ತಾರೆ. ರಕ್ಷಿತಾ ಶೆಟ್ಟಿ ಅವರ ಈ ಮಾತು ಕೇಳಿ ಜಾಹ್ನವಿ ಸುಮ್ನೆ ನಗ್ತಾರೆ. ಆದ್ರೆ ರಕ್ಷಿತಾ ಬಿಡೋದೇ ಇಲ್ಲ. ಆಗ್ಲೇ ರಕ್ಷಿತಾ ಶೆಟ್ಟಿ ಅವರನ್ನ ಸಮಾಧಾನ ಮಾಡೋ ಕೆಲಸವನ್ನ ರಘು ಮಾಡ್ತಾರೆ ನೋಡಿ. ಶನಿವಾರದ ಸಂಚಿಕೆ ಎಂದಿನಂತೆ ಆಗಿದೆ. ತಪ್ಪು ಮಾಡಿದವರಿಗೆ ಕಿಚ್ಚ ಸುದೀಪ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಹಾಗೆ ಭಾನುವಾರದ ಸಂಚಿಕೆಯಲ್ಲಿ ಮನ ಮನರಂಜನೆಯ ಕಂಟೆಂಟ್ ಕೂಡ ಇರುತ್ತೆ. ಇನ್ನುಳಿದಂತೆ ಭಾನುವಾರದ ಸಂಚಿಕೆಯ ಪ್ರೋಮೋ ಗಮನ ಸೆಳೆದಿದೆ. ಈಗಾಗಲೇ ಹೇಳಿದಂತೆ ಈ ಪ್ರೋಮೋದಲ್ಲಿ ಮನೆಯ ಮಂದಿ ಪರಸ್ಪರ ದೃಷ್ಟಿ ತೆಗೆದುಕೊಂಡಿದ್ದಾರೆ. ದೃಷ್ಟಿ ತೆಗೆದುಕೊಂಡಿರೋ ಕಂಟೆಂಟ್ ಇದೆ. ಗಿಲ್ಲಿ ನಟನ ಹಾಸ್ಯಭರಿತ ಮಾತುಗಳು ಮಜಾ ಕೊಡ್ತಿವೆ ಅಂತಲೇ ಹೇಳಬಹುದು. ಸ್ನೇಹಿತರೆ, ಯಾರು ಕೂಡ ಇಂದಿನ ಎಪಿಸೋಡ್ ನ ಮಿಸ್ ಮಾಡ್ಕೋಬೇಡಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.